ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಿ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಸ್ಯಾಟರ್ಡೇ ವಿಡಿಯೋ, ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ, ತುಂಬ ಲೇಟ್ ಆಯಿತು. ಸ್ಯಾಟರ್ಡೇ ನಮ್ಮ ಮನೆಯವರ ಊರಿಗೆ ಹೋಗಿದ್ವಿ, ದೇವ್ರ ಪ್ರತಿಷ್ಠಾಪನೆ ಇತ್ತು. ಅಲ್ಲಿಗೆ ಹೋಗಿ ಮಕ್ಕಳನ್ನು ಕರ್ಕೊಂಡೋಗಿ ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ಭಾನುವಾರ ಬೆಳಗ್ಗೆ ನಮ್ಮ ಮನೆಗೆ ವಾಪಸ್ ಆದ್ವಿ. ಬೆಳಗ್ಗೆ ಎದ್ದು ಟೊಮೊಟೊ ಗೊಜ್ಜು ಮಾಡಿ ಟಿಫನ್ಗೆ ಅಂತ ಹೇಳಿ ಟೊಮೊಟೊ ಗೊಜ್ಜು ಅನ್ನ ಮಾಡಿದೆ. ನನ್ನ ಮಗಳು ಅನ್ನ ಸಾಂಬಾರು ಜಾಸ್ತಿ ತಿನ್ನೋದು, ಟಿಫನ್ಗಳು ತಿನ್ನೋಲ್ಲ. ನಿನ್ನೆ ಟೊಮೊಟೊ ಗೊಜ್ಜು ಮಾಡಿ ನನ್ನ ಮಗಳಿಗೆ ತಿನ್ನಿಸಿ, ನನ್ನ ಚಿಕ್ಕ ಮಗಳು ಮಲಗಿದ್ದಾಗಲೇ ನನ್ನ ದೊಡ್ಡ ಮಗಳಿಗೆ ಊಟ ತಿನ್ನಿಸ್ಬಿಡ್ಬೇಕು, ಎಲ್ಲ ಎದ್ಮೇಲೆ ಬಿಡೋದಿಲ್ಲ ಊಟ ತಿನ್ನಿಸೋದಕ್ಕೆ. ಸೊ ಆದ್ಮೇ ಅದಾದಮೇಲೆ ಮಗು ಗಾಡೀಲೆಲ್ಲ ಓಡಾಡಿಸಿ ತುಂಬ ಮೈಕೈ ನೋವಾಗಿತ್ತಲ್ಲ, ಚೆನ್ನಾಗಿ ಆಯಿಲ್ ಮಸಾಜ್ ಮಾಡಿ ನಾನು ಬಿಸಿ ಬಿಸಿ ನೀರಲ್ಲಿ ಸ್ನಾನ ಮಾಡಿಸಿ ಮಲಗಿಸ್ಬಿಡ್ತೀನಿ ಬೆಳಗ್ಗೆನೆ ಒಂದು ಹತ್ತು ಗಂಟೆ ಟೈಮ್ನಲ್ಲಿ ಮಲಗಿಸ್ಬಿಟ್ಟು, ನನಗೆ ಬೇರೆ ಕೆಲಸ ಇರುತ್ತಲ್ಲ, ನಾನು ನಾಷ್ಟ ಮಾಡೋದು, ನಮ್ಮ ಮನೆಯವ್ರು ಬರ್ತಾರೆ, ಅವ್ರಿಗೆ ಊಟ ಕೊಡಬೇಕು, ಕೆಲಸಗಳು ಹಿಂಗೆ ಇರ್ತಾವಲ್ಲ, ಅದನ್ನು ಮುಗಿಸ್ಕೊಳ್ಳೋದು. ಸ್ನಾನ ಮಾಡಿ ಮಲ್ ಮಲ್ಕೊಂಡಿದೆ ನಮ್ಮ ಮಗು, ಅದನ್ನು ವಿಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ಸೊ ಇವಾಗ ಮಧ್ಯಾಹ್ನ ಊಟಕ್ಕೆ, ನೈಟ್ ಊಟಕ್ಕೆ ಸೇರಿ ಮೊಟ್ಟೆ ಗೊಜ್ಜು ಮಾಡ್ತಾಯಿದ್ದೀನಿ. ಮೊಟ್ಟೆ ಗೊಜ್ಜಾದರೂ ಅಂದ್ಕೋಬೋದು, ಸಾಂಬಾರಾದರೂ ಅಂದ್ಕೋಬೋದು. ರುಬ್ಬೋದಕ್ಕೆ ನಾನು ಅರ್ಧ ಈರುಳ್ಳಿ, ಮೂರು ಟೊಮೊಟೊ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಚಕ್ಕೆ, ಲವಂಗ, ಏಲಕ್ಕಿ, ಕೊತ್ತಂಬರಿ, ಪುದೀನ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ವಿಡಿಯೋ ಸ್ಕಿಪ್ ಆಗಿದೆ. ಏನಿಲ್ಲ, ಒಂದು ಈರುಳ್ಳಿ ಸಣ್ಣದಾಗಿ ಹಚ್ಚಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿದ್ದೀನಿ. ಫ್ರೈ ಮಾಡಿದಾದ್ಮೇಲೆ ರುಬ್ಬಿರೋಂಥ ಮಸಾಲಾನ ಎಣ್ಣೆಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಎಣ್ಣೆ ಬಿಟ್ಕೋಬೇಕು, ಆ ರೀತಿ ಹುರ್ಕೋಬೇಕು ರುಬ್ಬಿರೋಂಥ ಮಸಾಲಾನ. ಆವಾಗೆ ಚೆನ್ನಾಗಿ ಸಾಂಬಾರು ನೀವೇನೇ ಮಾಡಿದ್ರೂ ನಾನ್ ವೆಜ್ ಆಗಲಿ ವೆಜ್ ಆಗಲಿ ಏನು ರುಬ್ಬಿದಂಥ ಮಸಾಲ ಚೆನ್ನಾಗಿ ಹುರ್ಕೋತೀರೋ ಆವಾಗ ಚೆನ್ನಾಗಿ ಸಾಂಬಾರು ಟೇಸ್ಟ್ ಬರುತ್ತೆ. ಇದು ಏನಪ್ಪ ಬಟ್ಟೆ ಇಕ್ಕಿದ್ದಾಳೆ ಅಂತ ಅನ್ನೋದ್ಮೇಲೆ ರೈಸ್ ಮಾಡಿದ್ದೀನಿ. ರೈಸ್ ವಿಷಲ್ ಕೂಗಿದಾಗ ನೀರು ಜಾಸ್ತಿ ಆದಾಗ ಹೊರಗಡೆ ಬರುತ್ತಲ್ಲ, ಅದಕ್ಕೋಸ್ಕರ ಗ್ಯಾಸ್ ಮೇಲೆ ಚೆಲ್ಲಬಾರ್ದು ಅಂದ್ಬಿಟ್ಟು ಮುಂದಾಲೋಚನೆಯಿಂದ ಬಟ್ಟೆ ಸುತ್ತಿಟ್ಟಿರ್ತೀನಿ. ವಾ, ಎಂಥ ಮೈಂಡ್ ಅಲ್ವಾ ಫ್ರೆಂಡ್ಸ್. ಯಾರ್ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನನಗೂ ಸಪೋರ್ಟ್ ಮಾಡಿ. ನಾನು ಎರಡು ಮಕ್ಕಳನ್ನ ನಾನು ನೋಡಿಕೊಂಡು ನನ್ನ ಲೈಫ್ ಸ್ಟೈಲ್ ಹೆಂಗಿರುತ್ತೆ ಅಂತ ನಾನು ಮುಂದಿನ ದಿನಗಳು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹಾಗೆ ನಾನು ಯಾವ ಥರ ಮ್ಯಾನೇಜ್ ಮಾಡ್ಬೋದು ಎರಡು ಮಕ್ಳು ಇಟ್ಕೊಂಡು, ಹಸ್ಬೆಂಡ್ ಕೆಲ್ಸಕ್ಕೆ ಹೋಗ್ತಾರೆ, ನಾನು ಅಡುಗೆ ಮಾಡ್ಬೋದು, ಅವರಿಗೆ ಸ್ನಾನ ಮಾಡಿಸಿ ಮಲಗಿಸೋದಿರ್ಬೋದು, ಎಲ್ಲ ಯಾವ ಥರ ಮ್ಯಾನೇಜ್ ಮಾಡ್ಕೋತೀನಿ ಹೋಲ್ ಡೇ ಎಲ್ಲ ಶೇರ್ ಮಾಡ್ಕೋತಾ ಹೋಗ್ತೀನಿ ಫ್ರೆಂಡ್ಸ್. ನನಗೂ ಕೂಡ ಸಪೋರ್ಟ್ ಮಾಡಿ.
ಹಾಗೆ ನೋಡಿ, ನಾನು ಮಾತಾಡ್ತಾ ಮಾತಾಡ್ತಾ ಫ್ರೈ ಆಯಿತು. ರುಬ್ಬಿರೋ ಮಸಾಲ ಫ್ರೈ ಆದಮೇಲೆ ಅರ್ಧ ಟೀ ಸ್ಪೂನು ಮೆಣಸು ಪುಡಿ ಹಾಕ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ಪೂನಷ್ಟು ಚಿಕನ್ ಮಸಾಲ, ಎರಡು ಸ್ಪೂನಷ್ಟು ಧನಿಯಾ ಪುಡಿ, ಸಾಂಬಾರು ಪೌಡ್ರ್ ಬಂದು ಒಂದು ಸ್ಪೂನಷ್ಟು, ಹಾಗೆ ಗರಂ ಮಸಾಲ ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇದೇನು ಜಾಸ್ತಿ ಏನು ಫ್ರೈ ಮಾಡೋದು ಬೇಡ, ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿದ್ರೆ ಸಾಕಾಗುತ್ತೆ. ಅದಾದಮೇಲೆ ನೋಡಿಕೊಂಡು ನಿಮಗೆ ನಾನಿಲ್ಲಿ ಒಂದು ಮೂರು ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಂಡು ನೋಡ್ಕೊಳ್ಳಿ, ನಿಮಗೆ ಎಷ್ಟು ಸಾಂಬಾರು ಥರ ಬೇಕಾ, ಗೊಜ್ಜು ಥರ ಆದರೂ ಬೇಕಾ ಮಾಡ್ಕೋಬೋದು. ಇವಾಗ ನೀವು ನೀರು ಹಾಕ್ಕೊಂಡ್ರೇ ಒಳ್ಳೆಯದು, ಜಾಸ್ತಿ ನೀರು ಹಾಕ್ಕೊಂಡ್ರೇ ಒಳ್ಳೆಯದು. ಯಾಕಂದರೆ ಮೊಟ್ಟೆ ಬೇಯಬೇಕಲ್ಲ, ಆವಾಗ ಟೈಮ್ ಹಿಡಿಯುತ್ತಲ್ಲ, ತಳ ಹಿಡಿಯುತ್ತೆ, ತುಂಬ ಡ್ರೈ ಆಗೋಗುತ್ತೆ ಗೊಜ್ಜು ಥರ. ಅದರಿಂದ ನೋಡ್ಕೊಂಡು ನೀರು ಹಾಕ್ಕೊಳ್ಳಿ. ಇಷ್ಟು ನೀರು ಹಾಕ್ಕೊಂಡ್ರೆ ಸಾಕಾಗುತ್ತೆ, ನಾನು ಹಾಕ್ಕೊಂಡ್ರೆ ಅಷ್ಟು. ಅದಾದಮೇಲೆ ಒಂದು ಮೊಟ್ಟೆನ ಒಡೆದು ಒಂದು ಬಟ್ಲಿಗೆ ಹಾಕ್ಕೊಂಡು ಈ ಥರ ನಿಧಾನಕ್ಕೆ ಬಿಟ್ಕೊಳ್ಳಿ. ಇಲ್ಲ ಡೈರೆಕ್ಟ್ ನಾನು ಮೊಟ್ಟೆ ಡೈರೆಕ್ಟ್ ಹೊಡೆದೇ ಬಿಡೋದು, ನಿಮಗೆ ತೋರ್ಸೋಕ್ಕೋಸ್ಕರ. ಅದು ಒಂದು ಕೈಲಿ ಫೋನ್ ಇದೆಯಲ್ಲ, ಅದಕ್ಕೋಸ್ಕರ ಎರಡು ಕೈಲಿ ಕೆಲಸ ಇದು, ತೋರ್ಸೋದಕ್ಕಾಗಲ್ಲ ಅಂತ ಹೇಳಿ ಒಂದು ಕೈಲಿ ಫೋನ್ ಇಟ್ಕೊಂಡಿರೋದ್ರಿಂದ ನಿಮಗೆ ಬಟ್ಲಿಗೆ ಹಾಕಿ ತೋರಿಸ್ಕೊಡ್ತಾಯಿದ್ದೀನಿ. ಈ ಥರ ಬಿಡಿ. ಈ ಥರ ಬಿಟ್ಟು ಬಿಟ್ಟಾದಮೇಲೆ ನೀವು ಸೌಟ್ ಹಾಕಬಾರ್ದು, ಮತ್ತು ಸಿಮ್ಮಲ್ಲಿ ಇಡಬೇಕು, ಪೂರ್ತಿ ಕಮ್ಮಿ ಉರಿ ಇಡಬೇಕು ಸ್ಟವ್ನ. ನೋಡಿ, ಇವಾಗೆಲ್ಲ ಮೊಟ್ಟೆ ನಾನೊಂದು ಏಳು ಎಂಟು ಮೊಟ್ಟೆ ಹಿಂಗೆ ಬಿಟ್ಕೊಂಡಿದ್ದೀನಿ. ಈ ಮೊಟ್ಟೆಗಳು ಬಿಡೋಕ್ಕಿಂತ ಮುಂಚೆ ಒಂದು ಮೊಟ್ಟೆನ ಒಡೆದ್ಬಿಟ್ಟು ಹಾಕಿ ಸೌಟು ಹಾಕಿ ತಿರುಗಿಸ್ಬಿಡಿ. ಸಾಂಬಾರು ಪೂರ್ತಿ ಮೊಟ್ಟೆ ಹರಡೋ ಥರ ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಈ ಥರ ಎಲ್ಲ ಮೊಟ್ಟೆ ಎಲ್ಲ ಬಿಟ್ಮೇಲೆ ಸೌಟು ಹಾಕ್ತಿದ್ದಂಗೆ ಪ್ಲೇಟ್ ಮುಚ್ಚಿಬಿಟ್ಟು ಒಂದು ಐದು ನಿಮಿಷ ಬಿಟ್ಬಿಡಿ. ಐದು ನಿಮಿಷ ಮುಚ್ಚಳ ಮುಚ್ಚಿ ಬಿಟ್ಬಿಡಿ. ನೋಡಿ, ಹಾಗೆ ಅಪ್ಪ ನಾನಂತೂ ಅಡುಗೆ ಮಾಡಬೇಕಾದ್ರೆಲ್ಲ ನೀರು ಕುಡಿತಾನೇ ಇರ್ತೀನಿ. ಅದು ಮಗು ನಾನು ಸಾಂಬಾರು ಮಾಡಿಕೊಂಡೆ, ನನ್ನ ಮಗ್ಳಿಗೆ ಊಟ ಕೂಡ ತಿನ್ನಿಸ್ತಾ ಇದ್ದೀನಿ. ಇನ್ನೇನು ಮಾಡೋಕ್ಕಾಗಲ್ಲ ಅಲ್ವಾ, ಚಿಕ್ಕ ಮಗಳು ಮಲಗಿದೆ, ಆದ್ದರಿಂದ ಈ ಮಗುಗೆ ಆಲ್ರೆಡಿ ಟೈಮ್ ಆಗೋಗ್ಬಿಟ್ಟಿತ್ತು, ಅದಕ್ಕೆ ತಿನ್ನಿಸ್ತಾ ಇದ್ದೀನಿ. ಬೆಳಗ್ಗೆ ಟೊಮೊಟೊ ಗೊಜ್ಜಲ್ಲೇ ತಿನ್ನಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈ ಥರ ಐದು ನಿಮಿಷ ಬಿಟ್ಟಾದಮೇಲೆ ಈ ಥರ ಆಗಿರುತ್ತೆ. ಆವಾಗ ನೀವು ಆರಾಮಾಗಿ ಸೌಟು ಹಾಕಿ ತಿರುಗಿಸಿ, ತಿರುಗಿಸಿದಾಗ ನೋಡಿ ಈ ಥರ ಬಂದಿರಬೇಕು. ತಳ ಏನು ಕಚ್ಚಿರೋದಿಲ್ಲ. ಇಷ್ಟು. ಮತ್ತು ಇನ್ನೊಂದು ಹೇಳಿಲ್ಲ ಫ್ರೆಂಡ್ಸ್, ನಾನು ಪುಡಿ ಎಲ್ಲ ಹಾಕಿ ನೀವು ಯಾವಾಗ ನೀರು ಎಷ್ಟು ಬೇಕೋ ನೀರು ಹಾಕೋತೀರ ಆವಾಗಲೇ ಉಪ್ಪು ಖಾರ ಎಲ್ಲ ಟೆಸ್ಟ್ ಮಾಡ್ಕೊಬಿಡಿ. ಉಪ್ಪು ಖಾರ ಎಲ್ಲ ಹಾಕಿ ಟೇಸ್ಟ್ ಮಾಡಿಕೊಂಡು ಎಲ್ಲ ಕರೆಕ್ಟಾಗಿದೆಯಾ ಅಂತ ನೋಡಿಕೊಂಡು ಅದಾದಮೇಲೆ ಮೊಟ್ಟೆ ಬಿಡಿ. ಮೊಟ್ಟೆ ಬಿಡೋಕ್ಕಿಂತ ಮುಂಚೆಯೇ ಉಪ್ಪು ಖಾರ ಎಲ್ಲ ನೋಡ್ಕೋಬೇಕು. ನಾನು ಅದನ್ನು ಹೇಳಿಲ್ಲ, ಮರೆತ್ಬಿಟ್ಟೆ, ಸಾರಿ ಫ್ರೆಂಡ್ಸ್. ಈಗ ನೋಡಿ ಈ ಥರ ಬಂದಿರುತ್ತೆ. ಅದನ್ನೆಲ್ಲ ಅಂದರೆ ಉಲ್ಟಾ ಮಾಡಾಕಿ ತಿರುವಾಕಿ, ತಿರುವಾಕಿದಾಗ ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ತಿರುವಾಕಿ ಚೆನ್ನಾಗೆಲ್ಲ ತಿರುವಾಕ್ಬಿಟ್ಟು ಇನ್ನೊಂದು ಐದು ನಿಮಿಷ ನೀವು ಬೇಯಿಸ್ಬಿಟ್ರೆ ಮೊಟ್ಟೆ ಸಾಂಬಾರು ಅಥವಾ ಮೊಟ್ಟೆ ಗೊಜ್ಜು ರೆಡಿ ಟು ಈಟ್. ನೋಡಿ ಫ್ರೆಂಡ್ಸ್, ನಾನು ಇದೇ ಥರ ಸಿಂಪಲಾಗಿ ಈ ಥರ ಮಾಡ್ಕೋತೀನಿ. ಇದೇ ಥರ ವಿಡಿಯೋ ಮಾಡಿ ಶೇರ್ ಮಾಡ್ಕೋತಿರ್ತೀನಿ ನಾನೇನೇನು ಅಡುಗೆ ಮಾಡ್ತೀನಿ ಅಂತ. ದಯವಿಟ್ಟು ಲೈಕ್ ಕೊಡೋದು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.